ಹಾಯ್ ಫ್ಯಾಮ್, ನಮಸ್ತೆ. Welcome to my YouTube channel Shashi vlog's. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಕೂಡ ಇದೆ, ಹಾಗೆ ಸ್ವಲ್ಪ ಬೇಜಾರು ಕೂಡ ಇದೆ, ಇಷ್ಟು ದಿವಸ ಗ್ಯಾಪ್ ತಗೊಂಡಲ್ವಾ ಅಂದ್ಬಿಟ್ಟು. ಹಾಗೆ ಇವತ್ತು ನಾನು ಏನಕ್ಕಪ್ಪ ಇಷ್ಟು ದಿವಸ ವ್ಲಾಗ್ನ ಮಾಡಿಲ್ಲ ಅಂದರೆ, ನಾನು ಶಿವರಾತ್ರಿ ವ್ಲಾಗಲ್ಲಿ ಹೇಳಿದ್ದೆ ವಸಿಷ್ಠಂಗೆ ಸರ್ಜರಿ ಮಾಡಿಸಿದ್ದೀವಿ ಅಂತ. ಅವನಿಗೆ ಶಿವರಾತ್ರಿ ಹಬ್ಬಕ್ಕೆ ಸರ್ಜರಿ ಎಲ್ಲ ಮಾಡಿಸಿ ಒಂದು ವಾರ ಆಗಿತ್ತು. ತುಂಬಾ ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದ ಸರ್ಜರಿ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ. ಆದರೆ ಒಂದು ವಾರ ಕಳೀತಾ ಅವನಿಗೆ ಸ್ವಲ್ಪ ಸ್ವಲ್ಪನೇ ಜ್ವರ ಬರೋದು, ನೈಟೆಲ್ಲ ಜ್ವರ ಬರೋದು, ನೈಟೆಲ್ಲ ಅಳೋನು. ನಾವೇನು ಅಂದ್ಕೊಂಡಿದ್ವಿ, ಆ ಸ್ಟಿಚಸ್ ಹಾಕಿರ್ತಾರಲ್ವ, ಆ ಪೇಯ್ನ್ಗೆ ಅದು ಡೇ ಹೊತ್ತು ಚೆನ್ನಾಗಿ ಆಟಾಡೋನಲ್ವ, ನೈಟ್ ಆ ಪೇಯ್ನ್ಗೆ ಏನಾದರೂ ಜ್ವರ ಬರ್ತಿದೆಯೇನೋ ಅಂದ್ಬಿಟ್ಟು ಮನೇಲೇ ಮಾಮೂಲಿ ನಾನು ಏನು ಫೀವರ್ಗೆ ಇಟ್ಕೊಂಡಿರೋ ಸಿರಪ್ಪು ಎಲ್ಲ ಹಾಕಿದ್ವಿ. ಆ ಸಿರಪ್ ಹಾಕಿದಾಗ ಜ್ವರ ಇರ್ತಿರ್ಲಿಲ್ಲ, ಬಟ್ ಅದ್ರ ಪವರ್ ಎಲ್ಲ ಕಡಿಮೆ ಆಗ್ತಾ ಮತ್ತೆ ಜ್ವರ ಸ್ಟಾರ್ಟ್ ಆಗೋದು. ಸರಿ, ಯಾಕೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾವು ಸರ್ಜರಿ ಎಲ್ಲಿ ಮಾಡಿಸಿದ್ವೋ ಅದೇ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸಿದ್ವಿ. ಈ ಥರ ಎಲ್ಲ ಆಗ್ತಿದೆ, ನೋವು ಅಂತ ಹೇಳಿ ಅಳ್ತಾನೆ ಅಂದ್ಬಿಟ್ಟು ಅವರು ಸರ್ಜರಿ ಮಾಡಿರೋ ಜಾಗಕ್ಕೆ ಹಚ್ಚೋದಕ್ಕೆ ಸ್ವಲ್ಪ ಬೇರೆ ಥರದ ಆಯಿಂಟ್ಮೆಂಟ್ಸು ಹಾಗೆ ಒಂದು ಎರಡು ಮೂರು ಸಿರಪ್ ಎಲ್ಲ ಬರ್ಕೊಟ್ಟಿದ್ರು. ಮನೆಗೆ ಬಂದು ನಾವು ಅದೇ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಎಲ್ಲ ಮಾಡಿದ್ವಿ, ಸಿರಪ್ ಎಲ್ಲ ಹಾಕಿದ್ವಿ. ಆದರೂ ಅವನಿಗೆ ಜ್ವರ ಮಾತ್ರ ಕಮ್ಮಿನೇ ಆಗಿರಲಿಲ್ಲ. ನೈಟೆಲ್ಲ ಫುಲ್ ಜ್ವರ ಬರೋದು, ಫುಲ್ ತಲೆ ಅಂತೂ ಬಿಸಿ ಅಂದರೆ ಬಿಸಿ, ಒಂದು ನೂರು ನೂರ ಮೂರು ನೂರ ಎರಡು ಆ ಥರ ಜ್ವರ ಡಿಗ್ರಿ ತೋರಿಸ್ತಿತ್ತು. ಸರಿ, ಇನ್ನೂ ನೆಗ್ಲೆಕ್ಟ್ ಮಾಡೋದು ಬೇಡ, ಇಲ್ಲಿಗೆ ಒಂದು ವಾರ ಆಯಿತು ಅವನಿಗೆ ಫುಲ್ ಜ್ವರ ಬರೋದು ಸ್ಟಾರ್ಟ್ ಆಗಿ ಅಂದ್ಬಿಟ್ಟು ಇಲ್ಲೇ ನಾವು ಒಂದೊಂದು ಸತಿ ತೋರಿಸ್ತಿದ್ವಿ, ಇಲ್ಲೇ ನಾವಿರೋ ನಿಯರ್ ಡಾಕ್ಟ್ರಿಗೆ. ಸರಿ, ಅಲ್ಲಿಗೆ ಹೋಗಿ ತೋರಿಸಿದ್ಮೇಲೆ ಅವ್ರು ಹೇಳಿದ್ರು ಬ್ಲಡ್ ಚೆಕಪ್ನ ಮಾಡಿಸಿ ಒಮ್ಮೆ ಗೊತ್ತಾಗುತ್ತೆ, ರಿಸ್ಕ್ ಯಾಕೆ ತಗೊತೀರಾ ಮಗು ವಿಷಯದಲ್ಲಿ, ಯಾಕಂದರೆ ಅವ್ನಿಗೆ ಈಗಲೇ ಸರ್ಜರಿ ಬೇರೆ ಆಗಿದೆಯಲ್ವ, ರಿಸ್ಕ್ ಬೇಡ ಅಂದ್ಬಿಟ್ಟು ನಾವು ಸರಿ ಅಂತ ನಮ್ಮ ಮನೆಯವ್ರು ಹೋಗಿ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ ತೋರಿಸ್ಕೊಬಂದರು. ಆವಾಗ ಗೊತ್ತಾಯಿತು ಅವನಿಗೆ ಬ್ಲಡ್ ಇನ್ಫೆಕ್ಷನ್ನು ಹಾಗೆ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಮತ್ತೆ ಅವತ್ತು ನೈಟ್ ಅಲ್ಲೇ ನಮ್ಮ ಮನೆಯವರೇ ಕರ್ಕೊಂಡೋಗಿ ಬಾಟ್ಲೆಲ್ಲ ಹಾಕಿಸ್ಕೊಂಡು ಮತ್ತೆ ಕ್ಯಾನಲೆಲ್ಲ ಹಾಕಿಸಿ ಬಿಟ್ಟಿದ್ವಿ. ಅವನಿಗೆ ಕರೆಕ್ಟಾಗಿ ಫೈವ್ ಡೇಸು ಆ್ಯಂಟಿಬಯೋಟಿಕ್ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಹಾಕಿಸ್ಬೇಕು ಅಂತ ಹೇಳಿದರು. ಬೆಳಿಗ್ಗೆ ಡೈಲಿ ಕರ್ಕೊಂಡೋಗೋದು, ಬೆಳಿಗ್ಗೆ ಸಂಜೆ ಅವನಿಗೆ ಆ್ಯಂಟಿಬಯೋಟಿಕ್ ಹಾಕಿಸ್ಕೊಬಂದು ಮತ್ತೆ ಎಕ್ಸ್ಟ್ರಾ ತಿರ್ಗಾ ಮೂರು ದಿವಸ ಸಿರಪ್ ಎಲ್ಲ ಕೊಟ್ಟಿದ್ದರು, ಆ್ಯಂಟಿಬಯೋಟಿಕ್ಕು ಮತ್ತು ಜ್ವರದ್ದು ಮತ್ತು ಸ್ವಲ್ಪ ಕೆಮ್ಮೆಲ್ಲ ಇತ್ತು, ಅದಕ್ಕೂ ಎಲ್ಲ ಇಸ್ಕೊಂಡು ಬಂದು ಚೆನ್ನಾಗಿ ಕ್ಯೂರ್ ಆದ. ಈಗ ಒಂದು ವಾರ ಆಯಿತು, ಅವನು ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಆ್ಯಕ್ಟಿವ್ ಆಗಿ ಮತ್ತೆ ಆಟ ಆಡ್ಕೊಂಡಿದ್ದಾನೆ. ಆದರೂ ಸ್ಟಿಚಸ್ ಪೇಯ್ನ್ ಇದ್ದೇ ಇರುತ್ತೆ ನಮಗೆ ದೊಡ್ಡವ್ರಿಗೇ. ಏನಾದರೂ ಸ್ವಲ್ಪ ಗಾಯ ಆದರೆ ಅಥವಾ ನಮಗೇನಾದರೂ ಪರ್ಸ್ನಲಿ ನಾನು ನನಗೆ ಸಿಸರಿನ್ ಆಗಿರೋದ್ರಿಂದ ನನಗೆ ಆ ಸ್ಟಿಚಸ್ ಪೇಯ್ನ್ ಏನು ಆ ಎಲ್ಲ ಗೊತ್ತಾಗುತ್ತೆ. ಇನ್ನು ಅವನು ಅಷ್ಟು ಮಾತ್ರ ತಡ್ಕೊಂಡಿರೋದು ಹೆಚ್ಚು ಅಂತ ಹೇಳ್ಬೋದು. ಹಾಗಾಗಿ ಅವನ್ನ ಆದಷ್ಟು ಹುಷಾರಾಗಿ ನೋಡ್ಕೋಬೇಕಾಗಿತ್ತು. ಅದಕ್ಕೆ ನಾನು ಇಷ್ಟು ದಿವಸ ಗ್ಯಾಪ್ನ ತೊಗೊಂಡಿದ್ದೆ. ಅವ್ನು ಚೆನ್ನಾಗಿದ್ರೆ ಮನೆಯಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಲ್ವ, ಮಕ್ಕಳಿಗಿನ್ನ ಇನ್ನೇನು ಹೆಚ್ಚಿಲ್ಲ ಅಂತ ನಾನು ವ್ಲಾಗ್ನ ಮಾಡಿಲ್ಲ. ಆದರೆ ಮುಂದೆ ಹಾಗೆ ಮಾಡೋಕ್ಕೋಗಲ್ಲ, ಯಾಕಂದರೆ ತುಂಬ ಜನ ಈಗ ಹತ್ತತ್ರ ಮುನ್ನೂರ ಹತ್ತು ಜನ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರಾ. ನನಗೆ ನೀವು ಒಂಥರ ಫ್ಯಾಮಿಲಿ ಥರ ಹಾಕ್ತಿದ್ದೀರಾ, ಹಾಗಾಗಿ ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋನ ಮಾಡಿ ಒಂದು ಕ್ಲಾರಿಫಿಕೇಷನ್ನ ಕೊಟ್ಟೆ. ಮುಂದಿನ ವಿಡಿಯೋಗಳಲ್ಲಿ ಅವ್ನಿಗೆ ಏನು ಸರ್ಜರಿ ಆಗಿದೆ ಏನು ಅಂತ ಹೇಳೋಣ ಅಂತ ಇದೆ, ಬಟ್ ಅದನ್ನು ಹೇಳಬೇಕೋ ಬೇಡವೋ ಅನ್ನೋದು ಕೂಡ ನನಗೂ ಕೂಡ ಗೊತ್ತಿಲ್ಲ. ನೋಡೋಣ ಮುಂದೆ ಒಂದಿನ ಏನಾದರೂ ಇದ್ರ ಬಗ್ಗೆ ಯಾರಿಗಾದ್ರೂ, ಯಾಕಂದರೆ ತುಂಬ ಜನ ತಾಯಂದ್ರು ಇದನ್ನೆಲ್ಲ ಫೇಸ್ ಮಾಡ್ತಿರ್ತಾರೆ, ನಾನೊಬ್ಳೆ ಅಂತೆಲ್ಲ. ನಾನು ಹಾಸ್ಪಿಟ್ಲಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು ಎಷ್ಟು ಜನ ತಾಯಂದರು ಎಷ್ಟು ರೀತಿ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಸರ್ಜರಿ ಮಾಡೋಕ್ಕೆ ಕರ್ಕೊಂಬರ್ತಾರಲ್ವ, ಏನೋ ಒಂಥರ ಫೀಲ್ ಆಗುತ್ತೆ. ದೇವ್ರು ಕೊಡೋದು ಕೊಡ್ತಾನೆ, ಮಕ್ಕಳನ್ನ ಮಾತ್ರ ಆರೋಗ್ಯವಾಗಿ ಕೊಡಲಿ ಅಂತಲೇ ನಾನು ಕೇಳ್ಕೊಳ್ಳೋದು ಯಾರಿಗಾದ್ರೂ ಡಿಲ್ವರಿ ಆಗೋ ಟೈಮಲ್ಲಿ. ಯಾಕಂದರೆ ನಾನು ಫೇಸ್ ಮಾಡ್ದಂಗೆ ಯಾರಿಗೂ, ನನ್ನ ಶತ್ರುಗೂ ಕೂಡ ಬೇಡ ಅಂತ ಹೇಳ್ತೀನಿ. ನನ್ನ ಡಿಲ್ವರಿ ಟೈಮಲ್ಲೂ ಅಷ್ಟೇ, ಬಟ್ ನನ್ನ ಡಿಲ್ವರಿ ತನಕನೂ ಅಷ್ಟು ನನಗೇನು ಗೊತ್ತಿಲ್ಲ ಈ ಥರ ಎಲ್ಲ ಆಗುತ್ತೆ, ಈ ಥರ ಎಲ್ಲ ಮಕ್ಕಳಿಗೆ ಪ್ರಾಬ್ಲಮ್ಸ್ ಇರುತ್ತೆ ಅನ್ನೋದು ಕೂಡ ನನ್ನ ಕನಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಆಫ್ಟರ್ ಡಿಲ್ವರಿ ನನ್ನ ಮಗುಗೆ ಈ ಥರ ಪ್ರಾಬ್ಲಮ್ ಇದೆ ಅನ್ನೋದು ನನಗೆ ಗೊತ್ತಾಯಿತು. ಇನ್ನೂ ಒಂದು ಏನಂದರೆ, ನಾನು ಈ ವಿಡಿಯೋ ಮುಖಾಂತರ ಹೇಳೋದು, ಕೆಲವೊಂದು ಸ್ಕ್ಯಾನಿಂಗ್ ಮಾಡ್ತಾರಲ್ವ ಅವ್ರಿಗೆ, ಅಂಥವ್ರಿಗೆ ಹೇಳ್ತೀನಿ. ಕೆಲವು ನಾನು ಎಲ್ಲರಿಗೂ ಅಂತ ಹೇಳ್ತಿಲ್ಲ, ಮತ್ತೆ ತಪ್ಪಾಗಿ ಮಾತ್ರ ತಿಳ್ಕೊಬೇಡಿ. ನೀವು ಸ್ಕ್ಯಾನ್ ಮಾಡ್ಬೇಕಾದ್ರೆ ಮಗುಗೆ ಏನಾದರೂ ಒಂದು ಸಣ್ಣ ಪ್ರಾಬ್ಲಮ್ ಇದ್ದರೂ ಪೇರೆಂಟ್ಸ್ಗೆ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಯಾಕಂದರೆ ಅವರು ಸ್ಕ್ಯಾನ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೋ ಅಂತ ಗೊತ್ತಿಲ್ಲ. ಅವ್ರು ಕರೆಕ್ಟಾಗಿ ಸ್ಕ್ಯಾನ್ ಮಾಡಿದ್ದಿದ್ರೆ ಇವತ್ತು ಈ ಥರ ಪ್ರಾಬ್ಲಮ್ ತುಂಬ ಜನ ಫೇಸ್ ಮಾಡ್ತಿರ್ಲಿಲ್ಲ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನ ಮಕ್ಕಳಿಗೆ ಕಿಡ್ನಿನೇ ಇಲ್ಲ ಅಂತ ಹೇಳ್ತಾರೆ, ಬಟ್ ಸ್ಕ್ಯಾನ್ ಮಾಡ್ಬೇಕಾದ್ರೆ ಅವೆಲ್ಲನೂ ನೋಡೇ ನೋಡ್ತಾರೆ ಅಲ್ವಾ, ಯಾಕೆ ಆ ಥರ ಆಗುತ್ತೆ ಅಂತ ಕೂಡ ಗೊತ್ತಾಗ್ತಿಲ್ಲ. ಅಷ್ಟೇ ಇವತ್ತಿನ ವ್ಲಾಗು. ಮತ್ತೆ ಇನ್ನೂ ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೂಡ ಹೇಳ್ತೀನಿ.